ಎಲ್ಲರಿಗೂ ಶುಭ ಮುಂಜಾನೆ. ನನ್ನ ಪರಿಚಯ Sridevi Hiremath, S M S S public ಶಾಲೆಯಲ್ಲಿ ನಾಲ್ಕನೇ ತರಗತಿಯ ವರ್ಗ ಶಿಕ್ಷಕಿಯಾಗಿ ವರ್ಗ ಶಿಕ್ಷಕಿಯಾಗಿರುತ್ತೇನೆ. ನನ್ನ ವಿಷಯ Kannada. S M S S public ಶಾಲೆಯ YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಷಯ ಕನ್ನಡ ವ್ಯಾಕರಣ. ಮಕ್ಕಳೇ, ಇಂದಿನ ವಿಷಯ ಕನ್ನಡ ವ್ಯಾಕರಣದಲ್ಲಿ ನಾವು ವಚನಗಳ ಬಗ್ಗೆ ತಿಳಿದುಕೊಳ್ಳೋಣ. ವಚನ ಅಂದರೇನು? ವಚನಗಳ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ವಚನ ಎಂದರೇನು, ಅವುಗಳಲ್ಲಿ ಎಷ್ಟು ವಿಧಗಳಿವೆ ಮತ್ತು ಅವು ಯಾವುವು ಅಂತೇಳಿ ತಿಳ್ಕೊಳ್ಳೋಣ. ವಚನ ಎಂದರೆ ಸಂಖ್ಯೆಯನ್ನು ಸೂಚಿಸುವುದಾಗಿದೆ. ಒಬ್ಬ ವ್ಯಕ್ತಿ, ವಸ್ತು, ನಾಮಪದಗಳ ಸಂಖ್ಯೆಯನ್ನು ಸೂಚಿಸುವುದೇ ವಚನ ಎನ್ನುತ್ತೇವೆ. ಮತ್ತು ಇದರಲ್ಲಿ ಎಷ್ಟು ವಿಧಗಳಿವೆ ಅಂತಂದ್ರೆ ಎಷ್ಟು ವಿಧಗಳು ಇದರಲ್ಲಿ? ಏಕವಚನ ಮತ್ತು ಬಹುವಚನ ಅಂತ ಎರಡು ವಿಧಗಳಿವೆ. ಅದರೊಳಗ ಏಕವಚನ ಎಂದರೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಮಕ್ಕಳು ಇವತ್ತು. ಏಕವಚನ ಎಂದರೇನು? ಉದಾಹರಣೆ ಕೊಡಿ. ಅದು ಉದಾಹರಣೆ ಕೊಡ್ಬೇಕಲ್ಲ ನಾವು. ಏಕವಚನ ಅಂದ್ರೆ ಹೇಳುವುದು ಬಿಡುದಲ್ಲ, ಅದಕ್ಕ ಉದಾಹರಣೆಯನ್ನು ಕೂಡ ಕೊಡ್ಬೇಕು. ಏಕವಚನ ಎಂದರೇನು? ಒಬ್ಬ ವ್ಯಕ್ತಿ, ಒಂದೇ ಸ್ಥಳ ಅಥವಾ ಒಂದೇ ವಸ್ತು ಎಂಬ ಅರ್ಥವನ್ನು ನೀಡುವುದೇ ಏಕವಚನ ಎನ್ನುತ್ತೇವೆ. ಏಕವಚನ ಅಂತಂತಂದ್ರೆ ಒಬ್ರೇ, ಒಬ್ರೇ ಅಂತ ಅನ್ನೋದಕ್ಕ ಈಗ ಹುಡುಗ ಇರ್ತಾನ, ಹುಡುಗ ಅಂತಂದ್ರೆ ಏಕವಚನ. ಏನದು? ಹುಡುಗ ಅಂತಂದ್ರೆ ಏಕವಚನ ಅಂತ ಹೇಳಿ ಹೇಳ್ತೇವೆ. ಉದಾಹರಣೆ ಏನು ಅಂತಂದ್ರ ಮನೆ, ಪುಸ್ತಕ, ಪೆನ್ನು, ಹೂ ಎಲ್ಲವೂ ಇರ್ಬೋದು. ಆದ್ರ ಅದು ಏನಿರ್ತೈತಿ? ಏಕವಚನ ಒಂದೇ. ಬಾಲಕ, ಹುಡುಗ, ಹುಡುಗಿ ಇವೆಲ್ಲ ಏಕವಚನ ಒಳಗ ಉದಾಹರಣೆಯಾಗಿ ಬರ್ತಾವ. ಎರಡನೇದ್ ಯಾವ್ದು ಬರ್ತೈತಿ ಅಂತಂದ್ರ ಬಹುವಚನ. ಬಹುವಚನ ಅಂತಂತಂದ್ರ ಬಹುವಚನ ಎಂದರೇನು ಮತ್ತು ಅದಕ್ಕೆ ಉದಾಹರಣೆ ಕೊಡಿರಿ ಅಂತೇಳಿ ಹೇಳ್ತಾರೆ. ಬಹುವಚನ ಅಂತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಕ್ತಿಗಳ, ಸ್ಥಳಗಳ ಮತ್ತು ವಸ್ತುಗಳು ಮತ್ತು ಅದಕ್ಕೆ ಅರ್ಥ ನೀಡುವಂತ ನಾಮಪದಗಳು ನಾವೇನಂತೀವಿ? ಬಹುವಚನ. ಆಗಲೇ ಏಕವಚನ ಹೇಗೆ ಹೇಳಿದೆ? ಹುಡುಗ ಅಂತ ಹೇಳಿ. ಇದಕ್ಕೆ ಉದಾಹರಣೆ ಏನು ಅಂತಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂತಂದಾಗ ನಾವೇನ್ ಹೇಳ್ಬೇಕಲ್ಲಿ? ಜಾಸ್ತಿ ಹೇಳ್ಬೇಕು. ಈಗ ನೋಡಿ, ಹುಡುಗ ಅಂತ ನೀವ್ ಹೇಳಿದಾಗ ಬಹುವಚನ ಅದು ಕನ್ವರ್ಟ್ ಮಾಡ್ರಿ, ಬಹುವಚನ ನೀವು ಟ್ರಾನ್ಸ್ಲೇಟ್ ಮಾಡ್ರಿ ಅಂತಂದ್ರೆ ನೀವೇನ್ ಮಾಡ್ತೀರಿ? ಹುಡುಗ ಅಂತಂದ್ರ ಇಲ್ಲೇ ಬಹುವಚನಕ್ಕೆ ಏನ್ ಮಾಡ್ತೈತಿ? ಹುಡುಗರು ಅಂತೇಳಿ ಬರ್ತೈತಿ. ಇಲ್ಲಿ ಉದಾಹರಣೆ ಏನ್ ಕೊಟ್ಟೆ ನಾನು ಅಂತಂದ್ರ ಮನೆಗಳು, ಪುಸ್ತಕಗಳು ಮತ್ತು ಪೆನ್ನುಗಳು ಅಂತೇಳಿ ಉದಾಹರಣೆನ ಕೊಟ್ಟೇವಿ. ಮಕ್ಕಳೇ, ಆಗ್ಲೇ ಹೇಳಿದ್ನಲ್ಲ ನಿಮ್ಗ ಏಕವಚನ ಮತ್ತು ಬಹುವಚನ ರೂಪ ಬರೀರಿ. ಆದ್ರೆ ನಾ ಹೇಳಿದ್ದು ನಿಮ್ಗೆ ಅರ್ಥ ಆಗೈತೆ ಅಂತ ನಾನು ತಿಳ್ಕೊಂಡೇನಿ. ಆದ್ರೆ ನಾಳೆ ನಿಮ್ಗೆ ಪರೀಕ್ಷೆಯಲ್ಲಿ ಕೊಟ್ಟಾಗ ಹೇಗ್ ಬರ್ತೀರಾ ನೀವು? ಈ ಕೆಳಗಿನ ಪದಗಳಿಗೆ ಬಹುವಚನ ರೂಪ ಬರೀರಿ ಅಂತೇಳಿ ನಾನು ಒಂದ್ ಐದು ಪದಗಳನ್ನ ನಿಮ್ಗ ಕೊಡ್ತೇನೆ. ಆ ಕೊಟ್ಟಾಗ ಹೆಂಗ್ ಬರಿಬೇಕು ನೀವು? ಮರ, ಮರ ಅನ್ನೋದು ಹೆಂಗ್ ಬರಿತೀರಿ ನೀವು ಬಹುವಚನ ರೂಪ ಅಂತಂದ್ರ ಮರಗಳು.
ಹೂ, ಹೂಗಳು. ತಂಗಿ, ತಂಗಿ ಅನ್ನೋದಿಲ್ಲೇ ಮನುಷ್ಯ, ಹೌದಾ? ವಸ್ತು ಅಲ್ಲ, ಅದಕ್ಕೆ ನಾವು ತಂಗಿಗಳು ಅನ್ನಕ್ ಬರಲ್ಲ. ಅಲ್ಲೇ ಅಲ್ಲಿ ಏನ್ ಹೇಳ್ಬೇಕು? ತಂಗಿಯರು ಅಂತ ಹೇಳಿ ಹೇಳ್ಬೇಕ. ಅಣ್ಣ ಕೂಡ ಹಾಗೆ, ಅಣ್ಣ ಅನ್ನೋದು ಏನು ಅಂತಂತಂದ್ರ ಅಣ್ಣಂದಿರು ಅಂತೇಳಿ ನಾವು ಹೇಳ್ಬೋದು. ಇಲ್ಲೇ ನೋಡು, ಇದೇನ ಶಾಲೆ. ಶಾಲೆ ಅನ್ನೋದು ನಾವು ಶಾಲೆಗಳು, ಪುಸ್ತಕ, ಅವೆಲ್ಲ ವಸ್ತುಗಳು ಇದ್ದಾಗ ಏನ್ ಮಾಡ್ಬೇಕು? ಅಲ್ಲೇ ಗಳು ಹಚ್ತೇವಿ. ಆದ್ರ ಮನುಷ್ಯ ಬಂದಾಗ ಅಲ್ಲೇ ತಂಗಿಯರು, ಅಣ್ಣಂದಿರು, ತಮ್ಮಂದಿರು ಅಂತೇಳಿ ಈಗ ಬರಿಬೇಕು ಬಹುವಚನ ರೂಪಗಳನ್ನ. ಅದೇ ಈಗ ನೋಡಿ, ಮತ್ ನಾನು ಏನ್ ಮಾಡ್ತೀನಿ, ಕೆಳಗಿನ ಪದಗಳ ಏಕವಚನ ರೂಪ ಬರೀರಿ ಅಂತಂದ್ರೆ ನೀವೇನ್ ಮಾಡ್ತೀರಿ ಅವಾಗ? ಇಲ್ಲ ಅದು ಆಲ್ರೆಡಿ ಮರಗಳು ಅಂತ ಬಹುವಚನ ರೂಪ ಇದೆ. ಈಗ ನಾವು ಏಕವಚನ ರೂಪ ಬರಿ ಅಂತಂದಾಗ ನೀವೇನ್ ಬರಿಬೇಕಲ್ಲೇ? ಮರ ಅಂತೇಳಿ ಬರಿಬೇಕು. ಮರ ಅಂತೇಳಿ ಇಲ್ಲೇ ಮರ ಅಂತೇಳಿ ಬರಿಬೇಕು. ಏಕವಚನ ರೂಪ ಬರೀರಿ ಅಂದಾಗ ಮರ ಅಂತೇಳಿ ಬರಿಬೇಕು. ಹೂಗಳು, ಇದ್ರ ಏಕವಚನ ರೂಪ ಬರೀರಿ ಅಂತಂದ್ರ ಹೂವು ಅಂತೇಳಿ ಬರಿತೀವಿ. ತಂಗಿಯರು, ತಂಗಿಯರು ಅದೇನ ಬಹುವಚನ ರೂಪ. ನೀವೇನ್ ಬರಿಬೇಕು ಅದನ್ನ? ಏಕವಚನ ಅಂದಾಗ ತಂಗಿ ಅಂತೇಳಿ ಬರಿಬೇಕು ಮಕ್ಕಳಿಗೆ. ಅಣ್ಣ, ಅಣ್ಣ ಅನ್ನೋದು ಏಕವಚನ, ಅದನ್ನ ಅಣ್ಣಂದಿರ ಅನ್ನೋದು ಬಹುವಚನ. ಅದನ್ನೇ ನಾನು ನಿಮ್ಗ ಮತ್ತೆ ಏಕವಚನ ರೂಪ ಬರಿ ಅಂದಾಗ ನೀವೇನ್ ಬರಿತೀರಾ? ಅಣ್ಣ. ಶಾಲೆ, ಶಾಲೆ ಅನ್ನೋದು ಏಕವಚನ, ಶಾಲೆಗಳನ್ನೋದು ಬಹುವಚನ. ಅದು ನಾನು ನಿಮ್ಗೆ ಮತ್ತೆ ಏಕವಚನ ರೂಪದೊಳಗೆ ಬರೀರಿ ಮಕ್ಕಳೇ ಅಂತಂದಾಗ ನೀವು ಶಾಲೆ ಮಾತ್ರ ಬರಿಬೇಕು ಮಕ್ಕಳ. ಇಂದಿನ ತರಗತಿಯಲ್ಲಿ ಮಕ್ಕಳೇ ವಚನಗಳು ಅದರ ಬಗ್ಗೆ ನಾವು ತಿಳ್ಕೊಂಡಿವಿ. ಏಕವಚನ ಮತ್ತು ಬಹುವಚನಗಳ ಬಗ್ಗೆ ನಾವೆಲ್ಲರೂ ತಿಳ್ಕೊಂಡಿವಿ ಮಕ್ಕಳೇ. ಅದು ನಿಮ್ಗೆ ಅರ್ಥ ಆಗೈತೆ ಅಂತೇಳಿ ನನಗೆ ಅನ್ಸೈತಿ. ಹೀಗಾಗಿ ಇಲ್ಲಿನ ಇಂದಿನ ಈ ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.